Renukaswamy ಕೊಲೆ ಪ್ರಕರಣದಲ್ಲಿ ಪೊಲೀಸರ ವಿರುದ್ಧ ಕೆಂಡವನ್ನ ಕಾರ್ತಿದ್ದಾರೆ. ನಟ ದರ್ಶನ್ ಪರ ವಕೀಲರಿಂದ ಪೊಲೀಸರ ವಿರುದ್ಧ ಆಕ್ರೋಶವೇ ಆಕ್ರೋಶ. ನಟ ದರ್ಶನ್ ವಿರುದ್ಧ ಸಾವಿರಾರು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಅದಕ್ಕೆ ತಕ್ಕಂತೆ ದರ್ಶನ್ ವಕೀಲರಿಂದ ಸಾವಿರಾರು ಪುಟಗಳ ಅಬ್ಜೆಕ್ಷನ್ ಕೂಡ ಇದೆ. ಬೆಂಗಳೂರಿನ ಕ್ರೈಮ್ ಹಿಸ್ಟರಿಯಲ್ಲೇ ಸಲ್ಲಿಸಿರುವಂತ ಅತಿ ಹೆಚ್ಚು ಪುಟಗಳ chargesheet. Don Jayaraj murder ಕೇಸಲ್ಲೂ ಇಷ್ಟು ದೊಡ್ಡ ಚಾರ್ಜ್ ಶೀಟ್ ಸಲ್ಲಿಸಿಲ್ಲ. ಇನ್ನು ಕೊತ್ವಾಲ್ ಮರ್ಡರ್ ಕೇಸ್ನಲ್ಲೂ ಕೂಡ ಇಷ್ಟು ದೊಡ್ಡ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಿಲ್ಲ. ಇನ್ನು ಸಾಮಾನ್ಯವಾಗಿ ಮರ್ಡರ್ ಕೇಸ್ನಲ್ಲಿ 200 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗತ್ತೆ. ಆದ್ರೆ ದರ್ಶನ್ ವಿಚಾರದಲ್ಲಿ ಬರೋಬ್ಬರಿ 5000 ಪುಟಗಳ ಚಾರ್ಜ್ ಶೀಟ್. ಇಷ್ಟೊಂದು ಪ್ರಮಾಣದ ಚಾರ್ಜ್ ಶೀಟ್ ಈವರೆಗೂ ಸಲ್ಲಿಕೆಯಾಗಿಲ್ಲ. ವಿಶೇಷವಾಗಿ ಮರ್ಡರ್ ಕೇಸ್ನಲ್ಲಿ ಇಷ್ಟೊಂದು ದೊಡ್ಡ ಚಾರ್ಜ್ ಶೀಟ್ ಸಲ್ಲಿಸಿಲ್ಲ. don jayaraj ಕೊತ್ವಾಲ್ ಕೊಲೆ ಕೇಸಲ್ಲೂ ಕೂಡ ಇಷ್ಟು ದೊಡ್ಡ ಚಾರ್ಜ್ ಶೀಟ್ ಇಲ್ವೇ ಇಲ್ಲ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮಾತ್ರ ಇಷ್ಟೊಂದು ಪುಟಗಳ ಚಾರ್ಜ್ ಶೀಟ್ ಯಾಕೆ ಅನ್ನುವಂತ ಪ್ರಶ್ನೆ. ದರ್ಶನ್ ವಿರುದ್ಧ ಪೊಲೀಸರು ಪಿತೂರಿ ಮಾಡಿದ್ರ ಹಾಗಾದ್ರೆ 5000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಯಲ್ಲಿ ಯಾರ ಹಿತಾಸಕ್ತಿ ಇದೆ? ಬೇಕಂತಲೇ ದರ್ಶನ್ ವಿರುದ್ಧ ಪೊಲೀಸರು ಟಾರ್ಗೆಟ್ ಮಾಡಿದ್ರ ಅನ್ನೋದಾಗಿ ದರ್ಶನ್ ಪರ ವಕೀಲರು ನಿಗಿ ನಿಗಿ ಕೆಂಡವಾಗಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಹೈಕೋರ್ಟಿನಲ್ಲಿ ದರ್ಶನ್ ಪರವಾಗಿ ಜಾಮೀನು ಸಿಗಬೇಕು ಅಂತ ದರ್ಶನ್ ಪರ ವಕೀಲರು CV Nageshwar ಅವರು ಪ್ರಬಲವಾಗಿ ವಾದ ಮಾಡ್ತಿದ್ದಾರೆ. ಅದರ ಜೊತೆಯಲ್ಲಿ ಪೊಲೀಸರ ವಿರುದ್ಧ ಅವರ ಆಕ್ರೋಶವನ್ನ ಕೂಡ ಹೊರಗಾಕ್ತಿದ್ದಾರೆ. ಈ ಪ್ರಕರಣದಲ್ಲಿ ಯಾಕೆ ಇಷ್ಟೊಂದು ಚಾರ್ಜ್ ಶೀಟ್ ಅನ್ನೋದಾಗಿ ಅದನ್ನ ಕೊಡ್ತಾ ಟಕ್ಕರ್ ಕೊಡ್ತಾ ಇರುವಂತದ್ದೇ ಸಾವಿರಾರು ಪುಟಗಳ ಅಬ್ಜೆಕ್ಷನ್ ಅನ್ನು ಕೂಡ ದರ್ಶನ್ ಪರ ವಕೀಲರು ಕೊಡ್ತಿದ್ದಾರೆ. ಅಂದ್ರೆ ಸಾಮಾನ್ಯವಾಗಿ ಒಂದು ಮರ್ಡರ್ ಪ್ರಕರಣವನ್ನ ಗಮನಿಸೋದಾದ್ರೆ 200 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಸ್ತಾರೆ. ಆದ್ರೆ ಬೆಂಗಳೂರಿನ ಕ್ರೈಮ್ ಹಿಸ್ಟರಿಯಲ್ಲೇ ದರ್ಶನ್ ಅವರ ಈ ಪ್ರಕರಣ ಏನಿದೆಯಲ್ಲ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು A2 ಆರೋಪಿ, ಇದರಲ್ಲಿ ಸಲ್ಲಿಕೆ ಆಗಿರುವಂತಹ ಚಾರ್ಜ್ ಶೀಟ್ ಒಂದಲ್ಲ ಎರಡಲ್ಲ 5000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಇನ್ನು ಹಳೇ ಪ್ರಕರಣಗಳನ್ನ ಗಮನಿಸೋದಾದ್ರೆ ಇನ್ನು don jayaraj ಅವರ ಮರ್ಡರ್ ಕೇಸ್ನಲ್ಲೂ ಇಲ್ಲ, ಕೊತ್ವಾಲ್ ಅವರ ಮರ್ಡರ್ ಕೇಸ್ನಲ್ಲೂ ಇಲ್ಲ, ಇವ್ರ್ಯಾರ ಪ್ರಕರಣದಲ್ಲೂ ಇಲ್ಲದಿರುವಂತ ಇಷ್ಟೊಂದು ಚಾರ್ಜ್ ಶೀಟ್ 5000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಇದು ಯಾರ ಹಿತಾಸಕ್ತಿಗಾಗಿ ಇಷ್ಟೊಂದು ಚಾರ್ಜ್ ಶೀಟ್ ಪುಟಗಳನ್ನ ಸಲ್ಲಿಸ್ತಿದ್ದಾರೆ ಅನ್ನೋದಾಗಿ ದರ್ಶನ್ ಪರ ವಕೀಲರು ಕೇಳ್ತಿದ್ದಾರೆ. ಯಾಕೆ ಇಷ್ಟೊಂದು? ಇದಕ್ಕೆ ಟಕ್ಕರನ್ನ ಕೊಡ್ಲಿಕ್ಕೆ ಅಬ್ಜೆಕ್ಷನ್ ಕೂಡ ಸಲ್ಲಿಸ್ತಿದ್ದಾರೆ ಅಷ್ಟೊಂದು ಸಾವಿರಾರು ಪುಟಗಳಲ್ಲಿ.
ಇದರಿಂದ ಏನ್ ಕಾರಣ ಇದೆ? ಇನ್ನು ಹೈಕೋರ್ಟ್ನಲ್ಲಿ ವಾದ ಮಾಡುವಂತ ಹೊತ್ತಿನಲ್ಲಿ ದರ್ಶನ್ ಪರ ವಕೀಲರು ಹೇಳ್ತಾರೆ, ಇಡೀ ತನಿಖೆನೇ ರಾಂಗ್ ಆಗಿದೆ, ಟೋಟಲಿ ರಾಂಗ್ ಇದೆ, ಬೇಕಂತಾನೆ ದರ್ಶನ್ ಅವರನ್ನ ಫಿಕ್ಸ್ ಮಾಡ್ಲಿಕ್ಕೆ ನೋಡ್ತಿದ್ದಾರೆ ಅನ್ನೋದಾಗಿ. ಖಾಲಿ ಸುಮ್ಸುಮ್ನೆ ಹೇಳಿಲ್ಲ, ಶವ ಪರೀಕ್ಷೆಯನ್ನ ಯಾಕೆ ಪೊಲೀಸರು ಲೇಟ್ ಮಾಡಿದ್ರು? ಆದ್ರೆ ಮಹಜರು ಪ್ರಕ್ರಿಯೆಯಲ್ಲಿ ಪೊಲೀಸರು ವಶಪಡಿಸ್ಕೊಂಡಿರೋದು ಶೂ ಅನ್ನ. ಇಷ್ಟೇ ಅಲ್ಲ, ಒಂದು ಡ್ರಾಪ್ ರಕ್ತ ಪೊಲೀಸರು ಹಾಕಿದ್ರು ಹಾಕ್ಬಹುದು ಅಂತ ಹೈಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ಹೇಳ್ತಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ದರ್ಶನ್ ಅವರನ್ನ ಫಿಕ್ಸ್ ಮಾಡ್ಲಿಕ್ಕೆ ನೋಡ್ಬಿಟ್ರಾ ಎನ್ನುವಂತ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಹೀಗಾಗಿನೇ ಇಂಥದ್ದೊಂದು ಪ್ರಶ್ನೆಗಳು ಮೂಡ್ತಾ ಇರೋದು. ಅಂದ್ರೆ ಸಾಮಾನ್ಯವಾಗಿ ಕೊಲೆ ಪ್ರಕರಣದಲ್ಲಿ ಒಂದು 200 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಸ್ತಾರೆ. ಆದ್ರೆ ವಿಶೇಷ ಅನ್ನುವಂತೆ ದರ್ಶನ್ ಅವರ ಈ ಪ್ರಕರಣದಲ್ಲಿ ಯಾಕೆ 5000 ಪುಟಗಳ ಚಾರ್ಜ್ ಶೀಟ್? ಮೊದಲ ಹಂತದ ಚಾರ್ಜ್ ಶೀಟ್ ಅನ್ನ ಸಲ್ಲಿಸ್ತಾರೆ, ಹೆಚ್ಚುವರಿಯಾಗಿ ಮತ್ತೆ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡ್ತಾರೆ. ಆದ್ರೆ ಹಳೆ ಹಳೆ ಪ್ರಕರಣಗಳು, don jayaraj ಅವರ ಮರ್ಡರ್ ಕೇಸ್ ಇಷ್ಟೊಂದು ಚಾರ್ಜ್ ಶೀಟ್ ಇಲ್ಲ, ಕೊತ್ವಾಲ್ ಮರ್ಡರ್ ಕೇಸ್ ಅಲ್ಲೂ ಕೂಡ ಇಷ್ಟೊಂದು ಚಾರ್ಜ್ ಶೀಟ್ ಅನ್ನ ಪೊಲೀಸರು ತನಿಖೆ ಮಾಡಿ ಸಬ್ಮಿಟ್ ಮಾಡಿಲ್ಲ. ಇಡೀ ಬೆಂಗಳೂರಿನ ಕ್ರೈಮ್ ಹಿಸ್ಟರಿಯಲ್ಲೇ ಇಷ್ಟೊಂದು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ ಅಂತ ದರ್ಶನ್ ಪರ ವಕೀಲರು ಹೇಳ್ತಾರೆ. ಹಾಗಾಗಿ ಅನುಮಾನಗಳು ಮೂಡ್ತಾ ಇರುವಂತದ್ದು, ಪೊಲೀಸರೇ ಪಿತೂರಿಯನ್ನ ಮಾಡ್ಬಿಟ್ರಾ, ದರ್ಶನ್ ಅವರನ್ನ ಈ ಪ್ರಕರಣದಲ್ಲಿ ಏನಾದ್ರೂ ಮಾಡಿ ಫಿಕ್ಸ್ ಮಾಡ್ಲೇಬೇಕು ಅನ್ನೋದಾಗಿ ಪ್ಲಾನ್ ಮಾಡ್ಬಿಟ್ರಾ ಅನ್ನೋದಾಗಿ ದರ್ಶನ್ ಪರ ವಕೀಲರು ವಾದವನ್ನ ಮಾಡ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಚಂದನ ಇದ್ದಾರೆ. ಎಸ್ ಚಂದನ, ಈ ಪ್ರಕರಣದಲ್ಲಿ ನಟ chikkanna ಮತ್ತು ಯಶಸ್ ಸೂರ್ಯ ಅವರನ್ನ ವಿಟ್ನೆಸ್ ಆಗಿ ಪೊಲೀಸರು ಮಾಡಿದ್ರು. ಆದ್ರೆ ಪೊಲೀಸರ ಮುಂದೆ ಕೊಟ್ಟಿರುವಂತ ಹೇಳಿಕೆನೇ ಬೇರೆ, ಅದಾದ್ಮೇಲೆ ಹೇಳಿಕೆಗಳು ಉಲ್ಟಾ ಹೊಡೆದಿದೆ. ಹಾಗಾದ್ರೆ ಯಾಕೆ ದರ್ಶನ್ ಪರವಾಗಿ ನಿಂತು ಬಿಟ್ರಾ?
ಎಸ್ ಅಖಿಲೇಶ್, ನಾವಿಲ್ಲಿ ಗಮನಿಸಬಹುದಾದಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿ ಇಲ್ಲದೆ ಇರೋದಕ್ಕೂ ಮುಂಚೆ, ಅಂದ್ರೆ ಏನು ಸ್ಟೋನಿ ಬ್ರೂಕ್ನಲ್ಲಿ ಈ ಹಿಂದೆ ಪಾರ್ಟಿ ಮಾಡಿರ್ತಾರೆ. ಆ ಪಾರ್ಟಿ ಮಾಡುವಂತಹ ವೇಳೆಯಲ್ಲಿ ನಟ chikkanna ಹಾಗೂ ನಟ ಯಶಸ್ಸು ಸೂರ್ಯ ಅವರು ಕೂಡ ಭಾಗಿಯಾಗಿರ್ತಾರೆ. ಈ ಪಾರ್ಟಿ ಮಾಡುವಂತಹ ಸಂದರ್ಭದಲ್ಲಿ ಏನಾದ್ರೂ ರೇಣುಕಾಸ್ವಾಮಿ ಅವರ ಬಗ್ಗೆ ಮಾತನಾಡಿದ್ದಾರಾ ಅಂತ ಹೇಳಿ ಪೊಲೀಸ್ ಅವರು ವಿಚಾರಣೆ ವೇಳೆ ಪ್ರಶ್ನೆ ಮಾಡಿದಾಗ ನಟ chikkanna ಅವರು ಅದ್ರ ಕುರಿತಾಗಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿರ್ತಾರೆ. CrPC 164 ಪ್ರಕಾರ, ಅಂದ್ರೆ ಹೌದು ನಾವು ಮಾತನಾಡಿದ್ವಿ, ಅಂದ್ರೆ ಅವರು ಮಧ್ಯದಲ್ಲೇನೆ ದರ್ಶನ್ ಅವರು ಎದ್ದು ಹೋಗಿದ್ರು ಅನ್ನೋದು ವಿಷಯ ಕೂಡ ಇಲ್ಲಿ ತಿಳಿದು ಬರುತ್ತೆ. ಇದನ್ನ ಕೂಡ ಪೊಲೀಸ್ ಅವರು ಹೇಳಿಕೆಗಳನ್ನ ದಾಖಲೆ ಕೂಡ ಮಾಡ್ಕೊಂಡಿರ್ತಾರೆ. ಹಾಗೆ chikkanna ಅವರು ಇಲ್ಲಿ ನಟ ಯಶಸ್ ಸೂರ್ಯ ಅವರು ಇಬ್ಬರೂ ಸಹ ಈ ಹೇಳಿಕೆಗಳನ್ನ ಪೊಲೀಸರಿಗೆ ಹೇಳಿರ್ತಾರೆ. ಇದು ಚಾರ್ಜ್ ಶೀಟ್ ಅಲ್ಲಿ ಕೂಡ ಫೈಲ್ ಆಗಿರುತ್ತೆ. ಇದಾದ ಮೇಲೆ ಯಾವಾಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ, ಆಗ ನಟ chikkanna ಅವರು ಉಲ್ಟಾ ಹೊಡೆದಿದ್ದಾರೆ. ಅಂದ್ರೆ ಇಲ್ಲಿ ಪೊಲೀಸರಿಗೇನೆ ಚಳ್ಳೆ ಹಣ್ಣು ತಿಳಿಸುವಂತಹ ಪ್ರಯತ್ನ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಪೊಲೀಸರಿಗೇನೆ ಕನ್ಫ್ಯೂಸ್ ಆಗಿದೆ. ಯಾವಾಗ ನ್ಯಾಯಾಧೀಶರ ಮುಂದೆ ಇವರಿಬ್ಬರನ್ನ ಪ್ರತ್ಯಕ್ಷ ಸಾಕ್ಷಿಗಳು ಅಂತ ಹೇಳಿ ಹಾಜರುಪಡಿಸ್ತಾರೆ ಪೊಲೀಸರು, ಆಗ ಇವರು ಹೇಳಿರುವಂತಹ ಹೇಳಿಕೆಗಳೇ ಬೇರೆ ಇದೆ. ಈ ಹಿಂದೆ ಪೊಲೀಸರಿಗೆ ಹೇಳಿರುವಂತಹ ಹೇಳಿಕೆಗಳೇ ಬೇರೆ ಇದ್ರೆ, ಈಗ ನ್ಯಾಯಾಧೀಶರ ಮುಂದೆ ಹೇಳಿರುವಂತಹ ಹೇಳಿಕೆಗಳೇ ಬೇರೆ ಇದೆ ಅಂತ ಇಲ್ಲಿ ನಾವು ಗಮನಿಸಬಹುದು.
ಏನ್ ಹೇಳಿದ್ದಾರೆ ಪೊಲೀಸ್ ಅವ್ರ ಮುಂದೆ ಅನ್ನೋದಾದ್ರೆ, ಹೌದು, ಮಧ್ಯದಲ್ಲೇ ಎದ್ದು ಹೋಗಿದ್ರು. ಸ್ಟೋನಿ ಬ್ರೂಕ್ನಲ್ಲಿ ನಾವು ಪಾರ್ಟಿ ಮಾಡುವಂತಹ ವೇಳೆ ಅವರು ಮಧ್ಯದಲ್ಲೇ ಎದ್ದು ಹೋಗಿದ್ರು. ಆದ್ರೆ ನಾವ್ ಇದ್ರ ಕುರಿತಾಗಿ ಅಷ್ಟಾಗಿ ಮಾತನಾಡಿಲ್ಲ ಅನ್ನೋದು ಹೇಳಿದ್ರೆ, ನ್ಯಾಯಾಧೀಶರ ಮುಂದೆ ಇದ್ರ ಬಗ್ಗೆ ನಾವು ಯಾವುದೇ ರೀತಿಯಾದಂತಹ ಕಾನ್ವರ್ಸೇಷನ್ ನ ಮಾಡೇ ಇಲ್ಲ ಅಂತ ಹೇಳಿ ನಟ chikkanna ಅವರು ಉಲ್ಟಾ ಹೊಡೆದಿದ್ದಾರೆ. ಇದರಿಂದಾಗಿ ಪೊಲೀಸರಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ದರ್ಶನ್ ಅವರ ಪರ ನಿಂತಿದ್ದಾರೆ ನಟ chikkanna ಅವರು ಅನ್ನೋದು ಕೂಡ ನಮ್ಗೆ ಇಲ್ಲಿ ತಿಳಿದು ಬರ್ತಾ ಇರುವಂತಹ ವಿಷಯ. ಹಾಗೆ ಏನು ಈ ಇಬ್ಬರು ನಟರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ಕಂಪ್ಲೀಟ್ ಆಗಿ ಪೊಲೀಸರಿಗೆ ಹೇಳಿರುವಂತಹ ಸ್ಟೇಟ್ಮೆಂಟ್ಗೆ ಆಪೋಸಿಟ್ ಆಗಿದೆ ಅಂತಾನೆ ಹೇಳ್ಬೋದು ಅಖಿಲೇಶ್. ಹಾಗೆ ಹಾಸ್ಯ ನಟ chikkanna ಹಾಗೂ ನಟ ಯಶಸ್ಸು ಸೂರ್ಯ ಅವರು ಇಬ್ರು ಕೂಡ ವಿಟ್ನೆಸ್ ಆಗಿದ್ರು, ಪ್ರಮುಖ ವಿಟ್ನೆಸ್ ಆಗಿದ್ರು. ಯಾಕಂದ್ರೆ ಸ್ಟೋನಿ ಬ್ರೂಕ್ನಲ್ಲಿ ನಡೆದಿರುವಂತಹ ಪಾರ್ಟಿ ಏನಿದೆ ಅದರಲ್ಲಿ ಒಂದಷ್ಟು ವಿಷಯಗಳನ್ನ ಮಾತನಾಡಿದ್ರು ರೇಣುಕಾಸ್ವಾಮಿ ಕುರಿತಾಗಿ ಅನ್ನೋದು ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ ನ್ಯಾಯಾಧೀಶರ ಮುಂದೆ ಉಲ್ಟಾ ಹೊಡೆದಿರೋದು ನಿಜಕ್ಕೂ ಕನ್ಫ್ಯೂಸಿಂಗ್ ಆಗ್ಬಿಟ್ಟಿದೆ. ಇದು ಒಂಥರ ಪ್ಲಸ್ ಪಾಯಿಂಟ್ ಆಗಬಹುದು ನಟ ದರ್ಶನ್ಗೆ ಅಂತಾನೆ ಹೇಳಲಾಗ್ತಾ ಇದೆ.
ಹಾಗಾದ್ರೆ ಈಗ chikkanna ಅವರು ಮತ್ತೆ ಯಶಸ್ ಸೂರ್ಯ ಅವರು ಕೊಟ್ಟಿರುವಂತಹ ಹೇಳಿಕೆಯಿಂದ ದರ್ಶನ್ಗೆ ಗುಡ್ ನ್ಯೂಸ್ ಆಗತ್ತಾ ಇದು? ಅಂದ್ರೆ ಬೇಲು ಸಿಗುತ್ತಾ? ಇದರಿಂದ ಏನಾದ್ರೂ ಚೇಂಜಸ್ ಗಳಾಗುತ್ತಾ? ಡಿಫ್ರೆನ್ಸಸ್ ಇದೆಯಾ?
ಎಸ್ ಅಖಿಲೇಶ್, ನಾವ್ ಇಲ್ಲಿ ಗಮನಿಸಬಹುದಾದಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, chikkanna ಹಾಗೆ ಯಶಸ್ ಸ್ಟೇಟ್ಮೆಂಟ್ ಏನಿದೆ ಅದು ದರ್ಶನ್ಗೆ ಬೇಲ್ ಸಿಗುವಂತಹ ಎಲ್ಲಾ ಚಾನ್ಸಸ್ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕಂತ ಹೇಳಿದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಹಾಗೆ ಅವರ ಫ್ಯಾನ್ಸ್ಗೆ ಗುಡ್ ನ್ಯೂಸ್. ಯಾಕಂದ್ರೆ ಇವ್ರು ಹೇಳಿರುವಂತಹ ಎರಡು ಸ್ಟೇಟ್ಮೆಂಟ್ಗಳೇನಿದೆ ನ್ಯಾಯಾಧೀಶರ ಮುಂದೆ ಅದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಇರೋದ್ರಿಂದ ನಾವು ಯಾವತ್ತೇ ಆಗ್ಲಿ ಪ್ರತ್ಯಕ್ಷ ಸಾಕ್ಷಿಗಳನ್ನ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ನ್ಯಾಯಾಧೀಶರಿಗೆ ಏನು ಹೇಳಿಕೆಗಳನ್ನ ಹೇಳ್ತಾರೆ, ಸಾಕ್ಷಿಗಳನ್ನ ಹೇಳ್ತಾರೆ, ಅದೇ ತುಂಬಾ ಎವಿಡೆನ್ಸ್, ಅಂದ್ರೆ ಅದೇ ಒಂದು ಪ್ರಮುಖ ಇದಾಗತ್ತೆ, ಸಾಕ್ಷಿ ಆಗತ್ತೆ. ಯಾಕಂದ್ರೆ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಫೈಲ್ ಆಗಿರುತ್ತೆ ಅದು ಕಂಪ್ಲೀಟ್ ಆಗಿ ಅಂದ್ರೆ ನಾವು ಅದನ್ನ ಗಮನಕ್ಕೆ ತಗೊಳ್ಳೋದಕ್ಕೆ ಆಗೋದಿಲ್ಲ. ಅಂದ್ರೆ ಏನು ಪೊಲೀಸ್ ಅವರಿಗೆ ಹೇಳಿಕೆಗಳನ್ನ ಹೇಳಿದ್ರು ಯಶಸ್ ಹಾಗೆ ನಟ chikkanna ಅವರು ಹೇಳಿಕೆಗಳನ್ನ ಪರಿಗಣಿಸೋದಕ್ಕೆ ಆಗೋದಿಲ್ಲ. ಯಾವಾಗ ನ್ಯಾಯಾಧೀಶರ ಮುಂದೆ ಇವರು ಬೇರೆ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ, ಅಂದ್ರೆ ಇರ್ಲಿಲ್ಲ ಅನ್ನೋದು, ನಾವು ಡಿಸ್ಕಸ್ ಮಾಡಿಲ್ಲ ಆ ಕಾನ್ವರ್ಸೇಷನ್ ಸ್ಟೋನಿ ಬ್ರೂಕ್ನಲ್ಲಿ ಅನ್ನೋದು ಇದೊಂಥರ ಪ್ಲಸ್ ಪಾಯಿಂಟ್ ಆಗುತ್ತೆ. ನ್ಯಾಯಾಧೀಶರ ಮುಂದೆ ಏನು ಪ್ರತ್ಯಕ್ಷ ಸಾಕ್ಷಿಗಳು ಹೇಳ್ತಾರೆ ಅದನ್ನೇ ಪರಿಗಣಿಸ್ತಾರೆ ಹೊರತು ನ್ಯಾಯಾಧೀಶರು ಈ ಹಿಂದೆ ಚಾರ್ಜ್ ಶೀಟ್ನಲ್ಲಿ ಏನಿದೆ ಅನ್ನೋದನ್ನ ಪರಿಗಣಿಸೋದಿಲ್ಲ ಅನ್ನೋದು ಇಲ್ಲಿ ನಾವು ನೋಡಬಹುದಾದಂತಹ ಪ್ರಮುಖ ಅಂಶ ಅಖಿಲೇಶ್. ಹಾಗೆ ಇದು ಒಂದು ಮೇಜರ್ ಟ್ವಿಸ್ಟ್ ಅನ್ನೇ ಕೊಡುತ್ತೆ ಈ ಪ್ರಕರಣಕ್ಕೆ ಅಂತಾನೂ ಹೇಳ್ಬೋದು. ನಟ ದರ್ಶನ್ ಅವ್ರಿಗೆ ಇದು ಬೇಲು ಸಿಗೋದಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ, ಹಾಗೆ ಅಭಿಮಾನಿಗಳಿಗೂ ಕೂಡ ಗುಡ್ ನ್ಯೂಸ್ ಆಗುತ್ತೆ. ಇದನ್ನ ಇಟ್ಕೊಂಡು, ಅಂದ್ರೆ ಏನು ಈ ಇಬ್ಬರು ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ, ಇವರನ್ನ ಇಟ್ಕೊಂಡು ಇನ್ನೊಂದಷ್ಟು CV Nagesh ಅವರು ವಾದನ ಮಂಡನೆ ಮಾಡ್ಬೋದು. ಹಾಗಾಗಿ ಪ್ರತ್ಯಕ್ಷ ಸಾಕ್ಷಿಗಳು ಏನ್ ಹೇಳ್ತಾರೆ ನ್ಯಾಯಾಧೀಶರಿಗೆ ಅನ್ನೋದೇ ತುಂಬಾ ಪ್ರಮುಖ ಆಗಿರೋದ್ರಿಂದ ಇದೊಂಥರ ಪ್ಲಸ್ ಪಾಯಿಂಟ್ ಆಗತ್ತೆ, ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ದರ್ಶನ್ ಅಭಿಮಾನಿಗಳಿಗೆ ಅಖಿಲೇಶ್.
ಎಸ್ ಚಂದ್ರ, ಅಂದ್ರೆ ಈ ಪ್ರಕರಣದಲ್ಲಿ ದರ್ಶನ್ ಅವರಿಗೆ 5000 ಪುಟಗಳ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದೆ. ಇನ್ನು ಹಳೆ ಹಳೆ ಬೆಂಗಳೂರಿನ ಕ್ರೈಮ್ ಹಿಸ್ಟರಿಯನ್ನ ಗಮನಿಸೋದಾದ್ರೆ ಇಷ್ಟೊಂದು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿಲ್ಲ. ಇದರಿಂದ ಏನಾದ್ರೂ ಡಿಫ್ರೆನ್ಸಸ್ ಆಗುತ್ತಾ ಅಥವಾ ಯಾಕೀಗ ಹೋಲಿಕೆಯನ್ನ ಮಾಡ್ತಿದ್ದಾರೆ ಬೇರೆ ಬೇರೆ ಪ್ರಕರಣಗಳ ಬಗ್ಗೆ?
ಎಸ್ ಅಖಿಲೇಶ್, ನಾವಿಲ್ಲಿ ಗಮನಿಸಬಹುದಾದಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅಂಡರ್ ವರ್ಲ್ಡ್ ಡಾನ್ಗಳಿದ್ರು ಆಗ, ಏನ್ ಹೇಳ್ಬೋದು, ಕೊತ್ವಾಲ್ ಆಗಿರ್ಬೋದು, ಹಾಗೆ don jayaraj ಆಗಿರ್ಬೋದು, ಇವರ ವಿರುದ್ಧ ಏನಾದ್ರೂ ಒಂದು FIR ದಾಖಲಾಗಿತ್ತು, ಚಾರ್ಜ್ ಶೀಟ್ನ ಫೈಲ್ ಮಾಡ್ತಾರೆ ಅಂದ್ರೆ ಸುಮಾರು ಮ್ಯಾಕ್ಸಿಮಮ್ ಮಿನಿಮಮ್ ಅಂದ್ರೂ ಒಂದು 300 ಪೇಜ್ನಷ್ಟು ಚಾರ್ಜ್ ಶೀಟ್ ಇರ್ತಿತ್ತು. ಆದ್ರೆ ಇಲ್ಲಿ ದರ್ಶನ್ ಕೇಸ್ನಲ್ಲಿ ನಾವು ನೋಡ್ಬೋದಾದ್ರೆ 5300 ಪೇಜ್ಗಳಿದಾವೆ. ಅಂದ್ರೆ ಇಲ್ಲಿ ನಾವು ನೋಡ್ಬೋದು, ಗಮನಿಸ್ಬೋದು, ಅಂತ ದೊಡ್ಡ ದೊಡ್ಡ ಅಂಡರ್ ವರ್ಲ್ಡ್ ಡಾನ್ಗಳಿಗೂ ಕೂಡ ಒಂದು FIR ನ ಹಾಕಿ ಚಾರ್ಜ್ ಶೀಟ್ ನ ಫೈಲ್ ಮಾಡ್ತಾರೆ ಅಂದ್ರೆ 300 ಪೇಜ್ಗೂ ಜಾಸ್ತಿ ಆಗ್ತಾ ಇರ್ಲಿಲ್ಲ. ಇಲ್ಲಿ ನಟ ದರ್ಶನ್ಗೆ 5300 ಪುಟಗಳಿದೆ ಅಂದ್ರೆ ಇದು ನಿಜಕ್ಕೂ ಆಶ್ಚರ್ಯ ಆಗುವಂತಹ ವಿಷಯ. ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಕೊಲೆ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಹೇಳಿದಾಗ 5300 ಪುಟಗಳ ಚಾರ್ಜ್ ಶೀಟ್ ಫೈಲ್ ಆಗುತ್ತೆ ಅಂದ್ರೆ ಈ ಹಿಂದೆ ಯಾರಾದ್ರೂ ಇದಾರಾ ಅನ್ನೋ ಅನುಮಾನಗಳು ಕೂಡ ಕಾಡ್ತಾ ಹೋಗುತ್ತೆ. ಅಂದ್ರೆ ನಟ ದರ್ಶನ್ ಅವರ ಏಳಿಗೆನ ನೋಡಕ್ಕಾಗದೆ ಈ ರೀತಿಯಾದಂತಹ ಪಿತೂರಿನ ಅವ್ರ ವಿರುದ್ಧ ನಡೆಸ್ತಾ ಇದ್ದಾರ? ಪೊಲೀಸರು ಕೂಡ ಸರಿಯಾದ ತನಿಖೆಯನ್ನ ಮಾಡಿಲ್ವಾ? ಯಾಕಂದ್ರೆ ಇಲ್ಲಿ CV Nagesh ಅವರು ಏನಿದ್ದಾರೆ ದರ್ಶನ್ ಪರ ವಕೀಲರು, ಅವರು ಕೂಡ ಸಾಕಷ್ಟು ಪೊಲೀಸ್ ತನಿಖೆ ಮೇಲೆ ಪ್ರಶ್ನೆ ಮಾಡಿದ್ರು. ಅಂದ್ರೆ ಏನು ಪೊಲೀಸರು ತನಿಖೆ ಮಾಡಿದ್ದಾರೆ ಅದು ತುಂಬಾ ಲೋಪದೋಷಗಳಿದೆ ಅದರಲ್ಲಿ, ಹಾಗೆ ಅವರು ವಿಳಂಬ ಮಾಡಿದ್ರು ಎಲ್ಲಾ ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಳೋದಕ್ಕೆ ಅಂತ ಕೂಡ ಹೇಳಿದ್ರು. ಹಾಗೆ ಬೆಂಗಳೂರಿನ ಕ್ರೈಮ್ ಹಿಸ್ಟರಿಯಲ್ಲೇ ನಾವು ನೋಡೋದಾದ್ರೆ ಅತಿ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ಇರೋದು ದರ್ಶನ್ಗೆ ಅನ್ನೋದೇ ಕೂಡ ತಿಳಿದು ಬಂದಿದೆ. ಹಾಗೆ don jayaraj ಮರ್ಡರ್ ಕೇಸ್ನಲ್ಲೂ ಕೂಡ ಇಷ್ಟು ದೊಡ್ಡ ಚಾರ್ಜ್ ಶೀಟ್ ಇರ್ಲಿಲ್ಲ, ಸಲ್ಲಿಸಿರ್ಲಿಲ್ಲ ಪೊಲೀಸ್ ಅವರು, ಅದು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಕೊತ್ವಾಲ್ ಮರ್ಡರ್ ಕೇಸ್ನಲ್ಲೂ ಕೂಡ ಇಷ್ಟು ದೊಡ್ಡ ಚಾರ್ಜ್ ಶೀಟ್ ಸಲ್ಲಿಸಿರ್ಲಿಲ್ಲ. ಸಾಮಾನ್ಯವಾಗಿ ಮರ್ಡರ್ ಕೇಸ್ಗಳಲ್ಲಿ 200 ಪುಟ ಅಥವಾ 300 ಪುಟಗಳ ಚಾರ್ಜ್ ಶೀಟ್ ಇರುತ್ತೆ. ಆದ್ರೆ ಇಲ್ಲಿ ದರ್ಶನ್ ಕೇಸ್ನಲ್ಲಿ 5300 ಪುಟಗಳ ಚಾರ್ಜ್ ಶೀಟ್ ಇದೆ. ಇದು ನಿಜಕ್ಕೂ ನಂಬೋದಕ್ಕೆ ಅಸಾಧ್ಯ ಅಂತಾನೆ ಹೇಳ್ಬೋದು. ಯಾರ್ದೋ ಪಿತೂರಿ ನಡೀತಾ ಇದೆ ಇಲ್ಲಿ. ಈ ಹಿಂದೆ ಯಾರಾದ್ರೂ ದೊಡ್ಡ ಸ್ಟಾರ್ ನಟ ಇದ್ದಾರಾ ಅಥವಾ ಯಾರಾದ್ರೂ ಡಾನ್ಗಳಿದಾರಾ, ರೌಡಿ ಶೀಟರ್ಗಳಿದಾರಾ, ಪಾಲಿಟಿಷಿಯನ್ಸ್ ಇದ್ದಾರಾ, ಈ ರೀತಿಯಾದಂತಹ ಪ್ರಶ್ನೆಗಳು ಇಲ್ಲಿ ಸಾಮಾನ್ಯವಾಗಿ ಮೂಡ್ತಾ ಹೋಗುತ್ತೆ ಅಖಿಲೇಶ್. ಯಾಕಂತ ಹೇಳಿದ್ರೆ ಒಬ್ಬ ನಟ ಅವರ ಸಾಮಾನ್ಯ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಅಂತಹ ಸಮಯದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿ ಬಂಧಿತರಾಗ್ತಾರೆ ಅಂತ ಹೇಳಿದ್ರೆ, ಅದ್ರಲ್ಲೂ 5300 ಪುಟಗಳನ್ನ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡ್ಲಾಗತ್ತೆ ಅಂತ ಹೇಳಿದ್ರೆ ಇಲ್ಲಿ ಯಾರ್ದಾದ್ರೂ ಕೈವಾಡ ಇದೆಯಾ? ಯಾಕಂದ್ರೆ CV Nagesh ಅವರು ಮತ್ತು ಮಿಕ್ಕಿರುವಂತಹ ಆರೋಪಿಗಳ ವಕೀಲರು ವಾದ ಮಾಡಿರೋದನ್ನ ನಾವು ನ್ಯಾಯಾಧೀಶರ ಮುಂದೆ ಅಬ್ಸರ್ವ್ ಮಾಡೋದಾದ್ರೆ ಎಲ್ಲಾರು ಹೇಳ್ತಾ ಇರೋದು ಒಂದೇ ಒಂದು, ಅವರ ಕ್ಲೈಂಟ್ಗಳಿಗೆ ಈ ಮರ್ಡರ್ ಕೇಸ್ನಲ್ಲಿ ಇನ್ವಾಲ್ವ್ ಆಗೋದಕ್ಕೆ ಯಾವುದೇ ರೀತಿಯಾದಂತಹ ಐಡಿಯಾ ಇರಲಿಲ್ಲ ಅಂತ. ಅಂದ್ರೆ ಇಲ್ಲಿ ದರ್ಶನ್ ಅವರು ಮಾನವೀಯತೆ ಪ್ರಶ್ನೆನ ಕೂಡ ಇಲ್ಲಿ ಎತ್ತು ತೋರಿಸಿದ್ರು CV Nagesh ಅವರು. ಅಂದ್ರೆ ದರ್ಶನ್ ಅವರು ಏನು ಕೊಲೆ ಮಾಡೋ ಉದ್ದೇಶನೇ ಇರಲಿಲ್ಲ ಅಂತ ಹೇಳಿ CV Nagesh ಅವ್ರು ಹೇಳಿದ್ರು. ಹಾಗೆ ದರ್ಶನ್ ಅವ್ರಿಗೆ ಇದರಲ್ಲಿ ಇನ್ವಾಲ್ವ್ಮೆಂಟೇ ಇರಲಿಲ್ಲ, ಅವರೇ ಹೇಳಿದ್ರು ಪೊಲೀಸರಿಗೆ ಒಪ್ಪಿಸಿ ಅವ್ರಿಗೆ ನೀರು ಕೊಡಿ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ. ಈ ರೀತಿಯಾಗಿರ್ಬೇಕಾದ್ರೆ ಪೊಲೀಸ್ ಅವರು ಏನೋ ಒಂದು ಲೋಪದೋಷ ಇಲ್ಲಿ ಇದೆ, ಅವರು ಸರಿಯಾದಂತಹ ತನಿಖೆ ಮಾಡಿಲ್ಲ, ಅವರು ಸರಿಯಾಗಿ ತನಿಖೆ ಮಾಡಿದಿದ್ರೆ ಈ ರೀತಿಯಾಗಿ ದರ್ಶನ್ ಅವ್ರಿಗೆ ಜೈಲ್ಗೆ ಹೋಗ್ಬೇಕಾಗಿದ್ದಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಬೇಲ್ ಆಗ್ತಿತ್ತು ಅನ್ನೋದು ಕೂಡ CV Nagesh ಅವರ ವಾದ ಆಗಿತ್ತು. ಈಗ ಇಲ್ಲಿ ನಾವು ಅದನ್ನೇ ಗಮನಿಸ್ತಾ ಹೋಗೋದಾದ್ರೆ ಏನು ಇವ್ರ ಮೇಲೆ 5300 ಪುಟಗಳ ಚಾರ್ಜ್ ಶೀಟ್ ಫೈಲ್ ಆಗಿದೆ. ಈ ರೀತಿಯಾದಂತಹ ಚಾರ್ಜ್ ಶೀಟ್ ಹಿಂದೆ ಎಲ್ಲೂ ಆಗಿಲ್ಲ, ಇದೇ ಫಸ್ಟ್ ಟೈಮ್ ನಡೀತಾ ಇರೋದ್ರಿಂದ ಸಾಕಷ್ಟು ಅನುಮಾನಗಳಿಗೆ ದಾರಿ ಆಗ್ತಾ ಇದೆ. ಯಾರಾದ್ರೂ ಬೇಕಂತಾನೆ ಈ ರೀತಿಯಾದಂತಹ ಪಿತೂರಿನ ಮಾಡ್ತಾ ಇದ್ದಾರಾ, ಅವರ ಸ್ಟಾರ್ಡಮ್ ಚೆನ್ನಾಗಾಗ್ತದೆ. ಯಾಕಂದ್ರೆ ಈ ಹಿಂದೆ ಅವರ ಸಿನಿಮಾಗಳು ಏನೆಲ್ಲ ರಿಲೀಸ್ ಆಗಿತ್ತು ಅದು ಒಳ್ಳೆ ಹಿಟ್ಟನ್ನ ಕಂಡಿತ್ತು, ಹಾಗೆ ಸಕ್ಸಸ್ ಅನ್ನ ನೋಡಿತ್ತು. ಈಗ ಏನು ಅವ್ರ ಅಪ್ಕಮಿಂಗ್ ಸಿನಿಮಾ ಇದೆ ಡೆವಿಲ್ ಸಿನಿಮಾ, ಅದಕ್ಕೂ ಕೂಡ ಸಾಕಷ್ಟು ನಿರೀಕ್ಷೆಗಳಿತ್ತು ಅಭಿಮಾನಿಗಳಿಗೆ. ಎಲ್ಲಿ ಇವರು ಅಂದ್ರೆ ಕೆರಿಯರ್ ಪೀಕ್ಗೆ ಹೋಗುತ್ತೆ, ಇವರು ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಮಿಂಚ್ಬೋದು ಅನ್ನೋ ಒಂದು ಏನಾದ್ರೂ ಥಾಟ್ ಪ್ರಾಸೆಸ್ ಅಲ್ಲಿ ಈ ರೀತಿಯಾದಂತಹ ಪಿತೂರಿನ ದರ್ಶನ್ ವಿರುದ್ಧ ಮಾಡ್ಬಿಟ್ರ ಅನ್ನೋದು ಕೂಡ ಸಾಮಾನ್ಯವಾಗಿ ಪ್ರಶ್ನೆಗಳು ಮೂಡ್ತಾ ಹೋಗುತ್ತೆ. ಹಾಗೆ ವಿಶೇಷವಾಗಿ ಮರ್ಡರ್ ಕೇಸ್ನಲ್ಲಿ ಇಷ್ಟೊಂದು ದೊಡ್ಡ ಚಾರ್ಜ್ ಶೀಟ್ ಎಲ್ಲೂ ಕೂಡ ಇಲ್ಲ, ಅದನ್ನ ಕೂಡ ನಾವಿಲ್ಲಿ ಗಮನಿಸ್ಬೋದು. ಬೇಕಂತಲೇ ದರ್ಶನ್ ವಿರುದ್ಧ ಪೊಲೀಸರೇನಾದ್ರೂ ಟಾರ್ಗೆಟ್ ಮಾಡಿದಾರಾ, ಇದ್ರ ಹಿಂದೆ ಯಾರಾದ್ರೂ ಪೊಲಿಟಿಷಿಯನ್ಸ್ ಇದಾರಾ, ಅಥವಾ ಪೊಲೀಸರೇ ಬೇಕಂತ ದರ್ಶನ್ ವಿರುದ್ಧ ಈ ರೀತಿಯಾದಂತಹ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿ ಅದು 5300 ಪುಟಗಳ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದಾರಾ ಅನ್ನೋ ಒಂದಷ್ಟು ಅಂದ್ರೆ ಪ್ರಶ್ನೆಗಳು ಹುಡ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಅಖಿಲೇಶ್, ಮುಂದೆ ಏನಾಗತ್ತೆ? ಈಗ ಡಿಸೆಂಬರ್ 6ನೇ ತಾರೀಕು ಮತ್ತೆ ಬೇಲ್ ಅರ್ಜಿ ವಿಚಾರಣೆ ಇರೋದ್ರಿಂದ ಮುಂದೆ ಏನಾಗುತ್ತೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ.
ಧನ್ಯವಾದಗಳು ಚಂದ್ರ ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಲ್ಲಿ ಈಗ ನಟ ದರ್ಶನ್ ಅವರಿಗೆ ಬೇಲ ಜೇಲ ಅನ್ನುವಂತ ಪ್ರಶ್ನೆ ಇದೆ. ಇದಕ್ಕೆ ಒಂದು ಕನ್ಕ್ಲೂಷನ್ ಸಿಗಬೇಕು ಅಂತಂದ್ರೆ ಹೈಕೋರ್ಟಿನಲ್ಲಿ ಕೋರ್ಟ್ ಯಾವ ರೀತಿಯಾಗಿ ಒಂದು ಆದೇಶವನ್ನ ಕೊಡುತ್ತೆ ಅಂತ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರ ಏಕಸದಸ್ಯ ಪೀಠದಲ್ಲಿ ವಾದ ವಿವಾದಗಳಾಗ್ತಾ ಇದೆ. ಒಂದು ಕಡೆಯಲ್ಲಿ ದರ್ಶನ್ ಪರ ವಕೀಲರು ಕಂಪ್ಲೀಟ್ ಆಗಿ ಇಡೀ ಪೊಲೀಸರ ತನಿಖೆನೇ ಟೋಟಲಿ ರಾಂಗ್ ಇದೆ, ದರ್ಶನ್ ಅವರನ್ನ ಫಿಕ್ಸ್ ಮಾಡ್ತಿದ್ದಾರೆ ಅನ್ನೋದಾಗಿ ಸಾಕಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಇನ್ನು SPP ಅವರು ಕೂಡ ತಮ್ಮ ವಾದವನ್ನ ಮಂಡಿಸಿದ್ರು. ಇನ್ನಷ್ಟು ಕೂಡ ಅವರ ವಾದವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ಬಿಟ್ಟಿದೆ. ಎಲ್ಲಾ ಪಾಯಿಂಟ್ಗಳನ್ನ ನೋಟ್ ಡೌನ್ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ದರ್ಶನ್ ಪರ ವಕೀಲರಿಗೆ ಟಕ್ಕರನ್ನ ಕೊಡ್ತಾರೆ ಅನ್ನೋದು ಕೂಡ ಕುತೂಹಲ ಮೂಡಿದೆ. ಹೀಗಾಗಿ ದರ್ಶನ್ಗೆ ಜೈಲ ಬೇಲ ಅನ್ನುವಂತ ವಿಚಾರಕ್ಕೆ ಉತ್ತರ ಸಿಗಬೇಕು ಅಂತಂದ್ರೆ ಹೈಕೋರ್ಟ್ನಿಂದ ಯಾವ ಆದೇಶ ಬರುತ್ತೆ ಅಂತ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.